ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಗಿಡದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ಇದು ನವಲಾಡಿ ಅಂತ. ಸೊ ಇದು ನವಲಾಡಿ ಅಂತ ಏನಕ್ಕಪ್ಪ ಹೆಸರು ಬಂತು ಅಂದರೆ, ಸೊ ನವಿಲು ಕಾಲಿನ ಥರ ಎಲೆ ಇದೆ. ಸೊ ಅದಂಗಾಗಿ ಇದಕ್ಕೆ ನವಲಾಡಿ ಅಂತ ಕರೀತಾರೆ. ಸೊ ನೋಡಿ ಸ್ನೇಹಿತರೆ, ಈ ಒಂದು ಸೊಪ್ಪು ಏನಿದೆ ತುಂಬ ದಪ್ಪನಾದಂಥ ಒಂದು ಆಕೃತಿಯನ್ನು ಹೊಂದಿರ್ತದೆ. ಆಮೇಲೆ ತುಂಬ ತಣ್ಣನೆಯಾದಂಥ ಒಂದು ಅನುಭವ ಕೊಡುತ್ತೆ. ಸೊ ನೋಡಿ, ಈಗ ಹೂವು ಆಗ್ತಾಯಿದೆ. ಸೊ ನೋಡ್ಬೋದು, ನಿಮಗೆ ಹೂವನ್ನು ಸಹ ತೋರಿಸ್ತೀನಿ. ನೋಡಿ, ಇದೆ ಆ ಒಂದು ಗಿಡ, ಈ ಒಂದು ಗಿಡದ ಹೂವು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ನವಲಾಡಿ ಸಸ್ಯ ಮರ. ಇದರ ಒಂದು ಔಷಧಿ ಅಂತಂದರೆ ಈ ಈ ಕೆಮ್ಮು, ದನ ಏನಾದರೂ ವಿಪರೀತ ಕೆಮ್ತಾ ಇದ್ದರೆ ಸೊ ಈ ಒಂದು ಸೊಪ್ಪಿಂದ ಹೊಗೆ ಹಾಕ್ತಾರೆ. ಸೊ ನೋಡಿ ಸ್ನೇಹಿತರೆ, ಅದನ್ನು ಹೊರತಾಗಿ ಹಸಿರೆಲೆ ಗೊಬ್ಬರ ಆಗಿ ಸಹ ಈ ಒಂದು ಸಸ್ಯನ, ಯಾಕಂದರೆ ಈ ಒಂದು ಸಸ್ಯ ದಪ್ಪದಂಥ ಹೊದಿಕೆಯನ್ನು ಹೊಂದಿರ್ತದೆ. ಸೊ ಹಂಗಾಗಿ ಹಸಿರೆಲೆ ಗೊಬ್ಬರವಾಗಿ ಬಳಸ್ತಾರೆ. ಹಾಗೆ ಸೌದೆ ಉರುವಲಿಗೋಸ್ಕರ ಬಳಸ್ತಾರೆ ಅಷ್ಟೇ. ಅದನ್ನು ಹೊರತಾಗಿ ಇನ್ನೇನು ಇಲ್ಲ ಇಲ್ಲಿ ಈ ಒಂದು ಸಸ್ಯದ ಬಗ್ಗೆ. ಓಕೆ ಸ್ನೇಹಿತರೆ, ನಮ್ಮ ಅರಣ್ಯ ಇಲಾಖೆಯವರು ನೋಡಿ, ಕಾಡಿಗೆ ಬೆಳಕು ಇದು ಬೆಂಕಿ ಬೀಳಬಹುದು ಅನ್ನೋ ಒಂದು ಕಾರಣಕ್ಕೆ ಒಂದು ರಸ್ತೆನೆಲ್ಲ ಅನುಕೂಲವಾಗಿ ಅವ್ರಿಗೆ ತಕ್ಕಂಥ ಮಾದರಿಯಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ನೋಡಿ, ಓಕೆ ಸ್ನೇಹಿತರೆ, ಇದು ನವಲಾಡಿ ಗಿಡ, ನವಲಾಡಿ ಮರ. ಈ ನವಲಾಡಿ ಮರದ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಲ್ಲಿನವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಗಂಟೆಯನ್ನು ಒತ್ತಿ ಹೊಸ ಹೊಸ ವೀಡಿಯೋಗಳನ್ನ ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು ನನ್ನೆಲ್ಲ ವೀಕ್ಷಕ ಬಂಧುಗಳಿಗೆ.